ನಾನು ಕನಕನ ಗುಡಿಯನ್ನು ದುರಸ್ತಿ, ನಮ್ಮ ತಂದೆ ಕಟ್ಟಿದಂತಹ ಕನಕನ ಗುಡಿಯನ್ನು ದುರಸ್ತಿ ಮಾಡುವಂತಹ ಸಂದರ್ಭದಲ್ಲಿ ಆಗಿರ್ಲಿ, ಅಥವಾ ನಮ್ಮ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಪುತ್ತಿಗೆ ಮಠದವರು ಆ ಕನಕನ ಕಿಂಡಿಗೆ ಸ್ವರ್ಣಮಯವಾಗಿರ್ತಕ್ಕಂಥ ಕವಚವನ್ನ ಅರ್ಪಣೆ ಮಾಡಬೇಕು ಅಂತ ಹೇಳಿದಾಗ ಮೋದಿಯವರು ಬರುವಂತ ಯಾವುದೇ ಕಾರ್ಯಕ್ರಮ ಇಲ್ಲ.
ಸರ್ ಕ್ಯಾಮ್ರಾದವ್ರು ಬರ್ತಾರೆ ಸರ್.
ಇದೆಲ್ಲ ಕೆಲಸ ಶುರು ಆದ್ಮೇಲೆ ಮೋದಿಯವರು ಬರ್ತಾರಂತಾದಾಗ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯನ್ನ ಕರೆದು ಮೋದಿಯವರಿಂದಲೇ ಅದನ್ನ ಚಿನ್ನದ ಕವಚವನ್ನು ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಮತ್ತೆ ಕನಕ ಜಯಂತಿ ನವೆಂಬರ್ ಎಂಟರಂದು ನಡೆದಂತಹ ಕಾರ್ಯಕ್ರಮದಲ್ಲಿ ಕೂಡ ಅದನ್ನು ಘೋಷಣೆ ಮಾಡಿದ್ರು, ಪುನರುಚ್ಚಾರ. ನನಗೆ ಬಹಳ ಸಂತೋಷ ಏನಂದ್ರೆ, ಕನಕನ ಗುಡಿಗೆ ಹೋಗಿ ನಮ್ಮ ತಂದೆ ನಿರ್ಮಿಸಿದಂತಹ ಕನಕನ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂತ ಯೋಜನೆ ಯೋಜನೆ ಯಾರಲ್ಲೂ ಇರ್ಲಿಲ್ಲ. ಅದು ಕೊನೆ ಗಳಿಗೆಗೆ ಮೋದಿಯವರಿಗೆ ದೇವರೇ ಬುದ್ಧಿ ಕೊಟ್ಟು ಅವ್ರು ಅಲ್ಲಿ ಹೋಗಿ ಕನಕದಾಸರಿಗೆ ಒಂದು ಗೌರವ ಅರ್ಪಣೆ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ನಡೆಯಿತು. ಮತ್ತು ಈ ಸ್ವರ್ಣಮಯವಾದಂತಹ ಕವಚದ ಉದ್ಘಾಟನೆ ಕೂಡ ಮೋದಿಯವರಿಂದ ನಡೀತು. ಸ್ವಾಮೀಜಿಯವರು ಹೇಳಿದಂತಹ ಮಾತನ್ನ ಉಳಿಸಿದ್ದಾರೆ. ಈ ಸಂತೋಷದ ಎದುರಿನಲ್ಲಿ, ಈ ಸಂತೋಷದ ಒಂದು ತುಲನೆಯನ್ನ ಮಾಡಿದಾಗ ನನಗೆ ನಿನ್ನೆ ಆ ಒಂದು ಪ್ರದೇಶಕ್ಕೆ ಬೇರೆ ಬೇರೆ ಕಾರಣಗಳಿಂದ ನನಗೆ ಅಲ್ಲಿ ಬರ್ಲಿಕ್ಕೆ ಅವಕಾಶ ಸಿಗದಿದ್ರು ಕೂಡ ಕಿಂಚಿತ್ತು ಬೇಸರವಾಗ್ಲಿ, ದುಮ್ಮನಾಗ್ಲಿ ಅಥವಾ ಒಂದು ರೀತಿಯಲ್ಲಿ ಜಿಗುಪ್ಸೆ ಆಗ್ಲಿ ಮಾಡದೆ ನಾನು ದೂರದಲ್ಲೇ ಟಿವಿಯಲ್ಲೇ ನೊಂಟು ನಿಂತು ಮೋದಿಯವರು ಇದನ್ನು ಅರ್ಪಣೆ ಮಾಡುವಂತ ಒಂದು ಸಂತೋಷದ ಕ್ಷಣಗಳನ್ನ ವೀಕ್ಷಿಸುವಂತ ಆಗಿದೆ. ಹಾಗಾಗಿ ಯಾರಿಂದ ನನಗೆ ಅಲ್ಲಿ ಪ್ರವೇಶ ನಿಷೇಧಿಸಲ್ಪಟ್ಟಿತು, ಯಾಕೆ ನನಗೆ ಪ್ರವೇಶ ಸಿಗ್ಲಿಲ್ಲ, ಅದೆಲ್ಲ ಕ್ಷುಲ್ಲಕ ವಿಚಾರಗಳು. ಅದರ ಬಗ್ಗೆ ನಾವು ಎಷ್ಟು ತಲೆ ಕೆಡಿಸ್ಕೊಳ್ಳದೆ ನರೇಂದ್ರ ಮೋದಿ ಅವರೇ ಬಂದು ನಮ್ಮ ತಂದೆ ಮತ್ತು ನನ್ನ ಸೇವೆಯನ್ನ ಸ್ಪರ್ಶ ಮಾಡಿದ್ರಲ್ಲ, ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮತಕ್ಕೆ ಮತ್ತು ಪಕ್ಷಕ್ಕೆ ಅವಕಾಶ ಇತ್ತು ಅಂತ ಅನಿಸ್ತದೆ ಎಲ್ಲರಿಗೂ. ನಮ್ಮ
ಅಲ್ಲ, ಈಗ ಅಷ್ಟು ಜನರನ್ನ ಕರೆದಾಗ ನನ್ನನ್ನು ಕರೀಲಿಕ್ಕೆ ಅವಕಾಶ ಇದ್ದಿರ್ಬೋದು. ಯಾವ ಯಾವ ಕಾರಣಕ್ಕಾಗಿ ಏನಾಯ್ತು ನನಗೆ ಗೊತ್ತಿಲ್ಲ. ಅದು ಕೃಷ್ಣನ ಮತ್ತು ಕನಕದಾಸರ ಮಹಿಮೆ. ನಾನು ಮೊನ್ನೆನೆ ಹೇಳಿದ್ದೆ, ಕೃಷ್ಣರ ದೇವರ ಮತ್ತು ಕನಕದಾಸರ ಶಕ್ತಿ ಇದ್ರೆ ಮೋದಿ ಅವರು ಬಂದು ಉದ್ಘಾಟಿಸ್ತಾರೆ. ಯಾಕಂದ್ರೆ ಅದು ಕೂಡ ಉದ್ಘಾಟನೆ ಆಗುವ ಸಂದರ್ಭ ಇರ್ಲಿಲ್ಲ, ಆ ಕನ್ಫ್ಯೂಷನ್ ಇತ್ತು. ಸೊ ನಾನು ಅವಾಗ ಹೇಳಿದ್ದೆ. ಸೊ ಇದು ಕೂಡ ದೈವೇಚ್ಛೆ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ಆಗ
ಇದಕ್ಕೆ ನಾನು ಯಾರನ್ನೂ ದೂರ್ಲಿಕ್ಕೆ ಹೋಗೋದಿಲ್ಲ, ದೂಷಿಸ್ಲಿಕ್ಕೆ ಹೋಗೋದಿಲ್ಲ. ನಾನು ಅತ್ಯಂತ ಸಂತೋಷದಲ್ಲಿದ್ದೇನೆ. ಯಾವುದೇ ದುಃಖ, ದುಮ್ಮಾನ, ಬೇಸರ ನನಗೆ ತಟ್ಟದಂತೆ ನಾನು ಸಂಪೂರ್ಣವಾಗಿ ನನ್ನನ್ನು ಒಂದು ಕವಚದೊಳಗೆ ಸುತ್ತ ನಾನು ಆ ಸುರಕ್ಷಿತನಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕನಕ ಅನ್ನೋದು ಒಂದು ಇಮೋಷನಲ್ ಇಶ್ಯೂ ಯಾವಾಗಲೂ ಕೂಡ. ಆಗ ಕನಕದಾಸರು, ಈಗ ಪ್ರಮೋದ್ ಮಧ್ವರಾಜರು, ಇಬ್ರು ಅವಕಾಶ ವಂಚಿತರು ಅಂತ ಕೆಲವರು ಏನಂತಾರೆ, ಪ್ರಗತಿಪರರು, ಚಿಂತಕರು ಎಲ್ಲ ಮಾತನಾಡುದು ಕೇಳಿದೆ.
ಕನಕದಾಸರು ಅನುಭವಿಸಿದ ಒಂದು ಅಪಮಾನ, ಕನಕದಾಸರಿಗೆ ದೇವಸ್ಥಾನದ ಒಳಗೆ ಪ್ರವೇಶ ಮಾಡ್ಲಿಕ್ಕೆ ಇಲ್ಲದಂತಹ ಸಂದರ್ಭ, ಅವರನ್ನು ಆ ಕಾಲದಲ್ಲಿ ಎಷ್ಟು ಅವಮಾನ ಮಾಡಿರ್ಬೋದು, ಅದನ್ನೆಲ್ಲ ಸಹಿಸಿಕೊಂಡು ಕೃಷ್ಣನ ಭಕ್ತಿಯೊಂದನ್ನೇ ತನ್ನ ಒಂದು ಶಕ್ತಿಯನ್ನಾಗಿ ಪ್ರಯೋಗ ಮಾಡಿ ಕೃಷ್ಣ ಕನಕದಾಸರಿಗೆ ಒಲ್ದಾಗೆ ಅದರ ಮುಂಚೆನೂ ಯಾರಿಗೂ ಒಲ್ದಿಲ್ಲ, ನಂತರನೂ ಒಲ್ದಿಲ್ಲ. ಸೊ ಅಂತಹ ಕನಕದಾಸರ ಭಕ್ತಿ ಮತ್ತು ಶಕ್ತಿಯ ಎದುರಿನಲ್ಲಿ ನಾನು ಕ್ಷುಲ್ಲಕ. ಅವರು ಕನಕದಾಸರು ಸೂರ್ಯ ಆದ್ರೆ ನಾನು ಮಿಂಚುಳ. ಹಾಗಾಗಿ ಕನಕದಾಸರನ್ನು ನನ್ನನ್ನು ಏನ್ ಕಂಪೇರ್ ಮಾಡ್ತಿದ್ದಾರೆ, ಅದು ಸರಿಯಾದದ್ದಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅವಮಾನ ಆಗಿಲ್ಲ ಅಂತ ಭಾವಿಸ್ತಾರೆ, ಅವಮಾನ ಆಗಿಲ್ಲ ಅಂತ ಭಾವಿಸ್ತಾರೆ ತಾವು
ಯಾರಿಗೆ? ನನಗೆ ಏನು ಅವಮಾನ ಆಗಿಲ್ಲ, ನನಗೆ ಸನ್ಮಾನ ಆಗಿದೆ. ನಾನು ಕೊಟ್ಟಂತ ಸೇವೆ, ನಮ್ಮ ತಂದೆ ಕೊಟ್ಟಂತ ಸೇವೆಗೆ ದೇಶದ ಪ್ರಧಾನಮಂತ್ರಿಗಳು ಬಂದು ಅದಕ್ಕೆ ಪುಷ್ಪಾರ್ಚನೆ ಮಾಡ್ತಾರೆ ಅಂತ ಆದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಏನಾಗ್ಲಿಕ್ಕೆ ಸಾಧ್ಯ?
ಇದಕ್ಕಿಂತ ದೊಡ್ಡ ಅವಕಾಶ ಏನಾದ್ರು ಇದಕ್ಕಿಂತ ದೊಡ್ಡ ಅವಕಾಶ ಏನಾದ್ರು ಕಾದಿರ್ಬೋದಾ?
ಅದು ಇದಕ್ಕಿಂತ ದೊಡ್ಡ ಸನ್ಮಾನ ಏನಾಗ್ಲಿಕ್ಕೆ ಸಾಧ್ಯ? ನನಗೆ ಗೊತ್ತಿಲ್ಲ, ಅದು ಪಕ್ಷಕ್ಕೆ ಸರ್ಕಾರಕ್ಕೆ ಬಿಟ್ಟ ವಿಚಾರ. ನಾನು ಬಿಜೆಪಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾಲ್ಕು ವರ್ಷದಿಂದ ಹೇಳಿದಂತ ಎಲ್ಲಾ ಕೆಲಸ ಕಾರ್ಯಗಳನ್ನ ಫಲಾಪೇಕ್ಷೆ ಇಲ್ಲದೆ, ಪೂರ್ವಷರ್ತ ಇಲ್ಲದೆ ಮಾಡ್ತಾ ಇದ್ದೆ. ಇನ್ನು ಮುಂದಿಂದು ಶ್ರೀಕೃಷ್ಣ ಮತ್ತು ಕನಕದಾಸರಿಗೆ ಮುಖ್ಯ ಪ್ರಾಣರಿಗೆ ಬಿಟ್ಟ ವಿಚಾರ.
ಪಕ್ಷ ಏನಾದ್ರು ಕ್ಲಾರಿಫೈ ಮಾಡುತ್ತಾ?
ಪ್ರತಿಯೊಬ್ರು ನಾವಲ್ಲ ನಾವಲ್ಲ ಅಂತ ಹೇಳಿದ್ರು. ಅವರಾಗೆ ಫೋನ್ ಮಾಡಿ ನಾನು ಯಾಕೆ ನನ್ನ ಕರೆದಿಲ್ಲ ಅಂತ ಯಾರಿಗೂ ಕೇಳಲಿಲ್ಲ. ಆ ಸ್ವಾಮೀಜಿಯವರು ಕೂಡ ನಾವಲ್ಲ ಅಂತ ಹೇಳಿದ್ರು. ಈಗ ನಾನು ಸ್ವಾಮೀಜಿಯವರನ್ನ ಭೇಟಿ ಮಾಡಿ ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡಿದೆ. ಯಾಕಂದ್ರೆ ಸೇವೆ ಮಾಡುವ ಅವಕಾಶ ನನಗೆ ಕೊಟ್ಟರು, ಮೋದಿಯನ್ನ ಅದನ್ನ ಉದ್ಘಾಟನೆ ಮಾಡಿಸುವಂತ ಅವಕಾಶ ಕೊಟ್ಟರು. ಹಾಗಾಗಿ ನಾನು ಕೃತಜ್ಞತೆಯನ್ನ ಸ್ವಾಮೀಜಿ ಪುತ್ತಿಗೆಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಬಂದಿದ್ದೆ. ಈಗ ಕೃತಜ್ಞತೆ ಸಲ್ಲಿಸಿದ ಮೇಲೆ ನಿಮಗೆ ಮಾತಾಡ್ತೀನಿ.
ನಿರೀಕ್ಷೆ ಏನಿತ್ತು ನಿಮ್ದು? ಅಂದ್ರೆ ರಥಬೀದಿಯಲ್ಲಿರುವುದಾ ಅಥವಾ ಸಭಾಂಗಣದಲ್ಲಿರುವುದಾ, ಅಗ್ನಿಶಾಮಕದಲ್ಲಿರುವುದಾ?
ಇಲ್ಲ, ನಾನು ನಾನು ನಿರೀಕ್ಷೆ ಮಾಡಿದ್ದೇನೆಂದ್ರೆ ಕನಕ ಗುಡಿ ಮತ್ತೆ ಕನಕ ಕಿಂಡಿ ಎರಡು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಹಾಗೆ ನಾನು ಅಲ್ಲಿ ಆ ಪ್ರದೇಶದಲ್ಲಿ ಏನಾದ್ರು ನನಗೆ ಪ್ರವೇಶ ಇರ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದ್ರೆ ಕೊನೆಗಳಿಗೆವರೆಗೂ ನನಗೆ ಆ ಅವಕಾಶ ಸಿಕ್ಕುವ ಬಗ್ಗೆ ಮಾಹಿತಿ ಬಂದಿರ್ಲಿಲ್ಲ. ಮತ್ತೆ ನಾನು ಸಭೆಗೆ ಹೋಗೋಣ ಅಂದ್ರೆ ಅಲ್ಲಿಯದು ಪಾಸ್ ಕೂಡ ನನಗೆ ಯಾವಾಗ ಸಮಯ ಮೀರಿ ಆಗಿದೆ, ಸೊ ಸಭೆಗೆ ಪಾಸ್ ಕೂಡ ನನಗೆ ಸಿಕ್ಲಿಲ್ಲ. ಹಾಗಾಗಿ ನನಗೆ ಸಭೆಗೂ ಬರ್ಲಿಕ್ಕಾಗ್ಲಿಲ್ಲ, ಎಲ್ಲಿಗೂ ಬರ್ಲಿಕ್ಕಾಗ್ಲಿಲ್ಲ. ಎಲ್ಲಿಗೂ ಮಾತ್ರ ನಾನು ಮೋದಿಯವರನ್ನು ನೋಡ್ಲೇಬೇಕಂದ್ರೆ ಎಲ್ಲಾದ್ರೂ ರೋಡ್ ಶೋ ಅಲ್ಲಿ ನೋಡ್ಬೇಕಾಗಿತ್ತು. ಅದು ಅದು ಮಾಡಿದ್ರೆ ಮತ್ತೆ ಪುನಃ ಅದಕ್ಕೆ ಏನೋ ಬೇರೆ ಬಣ್ಣ ಬರುತ್ತೆ ಅಂತ ಅದನ್ನ ನಾನು ಮನೆಯಲ್ಲಿ ಇದ್ದು ಟಿವಿಯಲ್ಲೇ ಮೋದಿಯವರು ಇದನ್ನು ಅರ್ಪಣೆ ಮಾಡುವುದನ್ನ ಕಣ್ತುಂಬಿ ನೋಡಿದ್ದೆ.